ಜೈ ಭೀಮ್! ಜೈ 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 ಭೀಮ್!
ವಿಳಂಬ ನೀತಿ ಅನುಸರಿಸದೆ ಮೀಸಲಾತಿ ಜಾರಿಗೊಳಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಒಳ ಮೀಸಲಾತಿ ಜಾರಿಗಾಗಿ ಮಾದಿಗ ಸಮುದಾಯಗಳ ಸ್ವಾಭಿಮಾನದ ಒಕ್ಕೂಟದ ಸದಸ್ಯರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬುಧವಾರ ಪ್ರತಿಭಟನೆ ನಡೆಸಿದರು. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದಿದ್ದ ಪ್ರತಿಭಟನಾಕಾರರು ಸುಪ್ರೀಂ ಕೋರ್ಟ್ ಆದೇಶದಂತೆ ಸರ್ಕಾರದ ಬಳಿ ಇರುವ ದತ್ತಾಂಶಗಳನ್ನು ಪರಿಗಣಿಸಿ ವಿಳಂಬ ನೀತಿ ಅನುಸರಿಸದೆ ಒಳ ಮೀಸಲಾತಿ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿದರು. ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಎಂಬ ಘೋಷಣೆಗಳನ್ನು ಕೂಗಿದರು. ಪ್ರತಿಭಟನೆ ಕುರಿತು ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಎನ್ ಮೂರ್ತಿ ಮಾತನಾಡಿ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಕಳೆದರೂ ಕೂಡ ಇನ್ನೂ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಮಾಡಿಲ್ಲ. ಸದಾಶಿವ ಆಯೋಗ ವರದಿಯನ್ನು ಅಧಿಕೃತವಾಗಿ ಅಂಗೀಕರಿಸಿಲ್ಲ. ಇದೆಲ್ಲವನ್ನ ನೋಡಿದ್ರೆ ಸಿದ್ದರಾಮಯ್ಯ ಸರ್ಕಾರ ನಮ್ಮೆಲ್ಲರನ್ನ ಕಣ್ಣೊರೆಸುವ ತಂತ್ರ ಮಾಡುತ್ತಿದೆ. ನಮ್ಮ ಸಮಾಜವನ್ನ ಒಡೆದು ಆಳುವ ನೀತಿಯನ್ನ ಅನುಸರಿಸುತ್ತಿರುವ ಸಿದ್ದರಾಮಯ್ಯ ಒಬ್ಬ ಢೋಂಗಿ ಸಮಾಜವಾದಿ ರಾಜಕಾರಣಿ. ನಮ್ಮ ಸಮುದಾಯದಲ್ಲಿ ಹಲವು ರಾಜಕಾರಣಿಗಳು ನಾಯಕರನ್ನ ತಮ್ಮತ್ತ ಸೆಳೆದುಕೊಂಡು ಸಮುದಾಯವನ್ನ ಒಡೆಯುವ ನಿಟ್ಟಿನಲ್ಲಿ ಮುಂದಾಗಿದ್ದಾರೆ ಎಂದು ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದ ಎನ್ ಮೂರ್ತಿಯವರು, ಮುಂಬರುವ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಸೇರಿದಂತೆ ಎಲ್ಲಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಿತ್ತೊಗೆಯುವುದಾಗಿ ಎನ್ ಮೂರ್ತಿ ಹೇಳಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ ಮಾರಸಂದ್ರ ಮುನಿಯಪ್ಪ ಮಾತನಾಡಿ, ಮಾದಿಗ ಸಂಬಂಧಿತ ಜಾತಿಗಳು 30 ವರ್ಷಗಳಿಂದ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳ ನೇತೃತ್ವದ ಸರ್ಕಾರಗಳ ಬಾಗಿಲು ತಟ್ಟುತ್ತಿವೆ. ಈಗ ಆ ಬಾಗಿಲುಗಳನ್ನು ಮುರಿಯುವ ಸಮಯ ಬಂದಿದೆ. 13 ಜಿಲ್ಲೆಗಳಲ್ಲಿರುವ ಪರಿಶಿಷ್ಟ ಜಾತಿಗಳಾದ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಜಾತಿಗಳ ಸಮೀಕ್ಷೆಗೆ ಸರ್ಕಾರ ಕೂಡಲೇ ದಿನಾಂಕವನ್ನು ನಿಗದಿಪಡಿಸಬೇಕು. ನಿಖರವಾದ ದತ್ತಾಂಶಗಳನ್ನು ಸಂಗ್ರಹಿಸಿ ಒಳ ಮೀಸಲಾತಿ ಪ್ರಕ್ರಿಯೆಗೆ ಚಾಲನೆ ನೀಡಬೇಕು. ಕಾಂತರಾಜ ಆಯೋಗದ ಜಾತಿವಾರು ಜನಸಂಖ್ಯೆ ವರದಿಯನ್ನು ಜಾರಿಗೊಳಿಸಬೇಕು ಎಂದು ಒತ್ತಾಯಿಸಿದರು. ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಮತ್ತು ಒಳ ಮೀಸಲಾತಿ ವರ್ಗೀಕರಣದ ಶಿಫಾರಸುಗಳನ್ನು ಸಚಿವ ಸಂಪುಟದಲ್ಲಿ ಅಧಿಕೃತಗೊಳಿಸಬೇಕು. ಪರಿಶಿಷ್ಟ ಜಾತಿಗಳ ಮೀಸಲಾತಿ ಪ್ರಮಾಣವನ್ನು ಶೇಕಡ 17ರಷ್ಟು ಹೆಚ್ಚಿಸುವುದರಿಂದ ಜನಸಂಖ್ಯೆಗೆ ಅನುಗುಣವಾಗಿ ಮಾದಿಗ ಮತ್ತು ಸಂಬಂಧಿತ ಜಾತಿಗಳಿಗೆ ಶೇಕಡ 7ರಷ್ಟು ಮೀಸಲಾತಿ ನಿಗದಿಪಡಿಸಬೇಕು ಎಂದು ಒತ್ತಾಯಿಸಿದರು. ಬಜೆಟ್ನಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಪರಿಶಿಷ್ಟ ಜಾತಿ ಉಪಯೋಜನೆ ಎಸ್ಸಿಎಸ್ಪಿ ಮತ್ತು ಪರಿಶಿಷ್ಟ ಪಂಗಡಗಳ ಉಪಯೋಜನೆಯ ಟಿಎಸ್ಪಿ ಅನುದಾನವನ್ನು ಜನಸಂಖ್ಯಾವಾರು ಹಂಚಿಕೆ ಮಾಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು. ಪ್ರತಿಭಟನಾ ಸಮಾವೇಶದಲ್ಲಿ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ ಎನ್ ಮೂರ್ತಿ, ಬಹುಜನ ಸಮಾಜ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ ಮಾರಸಂದ್ರ ಮುನಿಯಪ್ಪ, ಕರ್ನಾಟಕ ಅಹಿಂದ ಸಂಘಟನೆ ರಾಜ್ಯ ಅಧ್ಯಕ್ಷ ಮುತ್ತುರಾಜ್, ಅಖಿಲ ಭಾರತ ಜೈ ಭೀಮ್ ಬಹುಜನ ಸಂಘದ ಅಧ್ಯಕ್ಷರಾದ ಬಿಆರ್ ಮುನಿರಾಜ್ ಸೇರಿದಂತೆ ಹಲವು ಮುಖಂಡರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ತಮ್ಮ ಹಕ್ಕುಗಳನ್ನು ಮಂಡಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಬಾಬು ಜಗಜ್ಜೀವನ್ ರಾಮ್, ಕಾನ್ಶಿರಾಮ್ ಹಾಗೂ ಬಿ ಕೃಷ್ಣಪ್ಪರವರ ಭಾವಚಿತ್ರಗಳಿಗೆ ಪುಷ್ಪನಮನ ಸಲ್ಲಿಸಿದರು. ಹಾಗೆಯೇ ಸಮುದಾಯದ ಜನರನ್ನ ಎಚ್ಚರಿಸುವ ಮೂಲಕ ಅಂಬೇಡ್ಕರ್ ಕ್ರಾಂತಿ ಗೀತೆಗಳು ಬೆಳಕು ತಂಡದಿಂದ ಪ್ರಸ್ತುತಪಡಿಸಲಾಯಿತು.
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್.
ನಾವು ಮಾದಿಗ ಮತ್ತು ಮಾದಿಗ ಸಂಬಂಧಿತ ಸಮಾಜಗಳು ಏನಿದಾವೆ, ನಮ್ಮ ಇತಿಹಾಸನೂ ಕೂಡ ಇವತ್ತು ನಾವಿಲ್ಲಿ ಮಾತಾಡಬೇಕಾಗಿದೆ. ಭಾರತ ದೇಶ ಬಹು ಜಗತ್ತಿನಲ್ಲಿ ಏಳನೆಯ ಬಹುದೊಡ್ಡ ದೇಶ ಭಾರತ. ಭಾರತ 32,87,263 ಚದರ ಕಿಲೋಮೀಟರ್ ತಕ್ಕಂಥ ಬಹುದೊಡ್ಡ ಏಳನೇ ದೊಡ್ಡ ದೇಶ ಜಗತ್ತಲ್ಲಿ. ಕರ್ನಾಟಕ 1,91,791 ಚದರ ಕಿಲೋಮೀಟರ್ ತಕ್ಕಂಥ ವಿಶಾಲ ಕರ್ನಾಟಕ. ಈ ಭಾರತದಲ್ಲಿ 32 ಕೋಟಿಗೂ ಹೆಚ್ಚು ಜನ ನಾವು ಪರಿಶಿಷ್ಟ ಜಾತಿಯವರಿದ್ದೇವೆ. ಕರ್ನಾಟಕದಲ್ಲಿ ಕಾಂತರಾಜ್ ವರದಿ ಪ್ರಕಾರ 1 ಕೋಟಿ 10 ಲಕ್ಷ ಜನ ಕರ್ನಾಟಕದ ಪರಿಶಿಷ್ಟ ಜಾತಿಯವರಿದ್ದೇವೆ. ಆದರೆ ದೇಶದಲ್ಲಿ ನಮಗೆ ಶೇಕಡ 4ರಿಂದ 6ರಷ್ಟು ಕೂಡ ಇಷ್ಟು ದೊಡ್ಡ ದೇಶದಲ್ಲಿ ಭೂಮಿ ಇಲ್ಲ, ರಾಜ್ಯದಲ್ಲಿ ಭೂಮಿಗಳಿಲ್ಲ, ಮನೆಗಳಿಲ್ಲ, ಮೈ ತುಂಬ ಬಟ್ಟೆ ಇಲ್ಲ, ಬೀದಿ ಬದಿಯಲ್ಲಿ ಬದುಕ್ತಾ ಇದ್ದಾರೆ. 12 ಕೋಟಿ ಮಕ್ಕಳು ಒಂದೊತ್ತಿನ ಊಟಕ್ಕೂ ಗತಿ ಇಲ್ಲದೆ ಏನ್ ಬದುಕ್ತಾ ಇದ್ದಾರೆ ಬೀದಿಯ ಬದಿಯಲ್ಲಿ, ಅವರೆಲ್ಲನೂ ಕೂಡ 80ರಷ್ಟು ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು. 9 ಕೋಟಿ ಮಕ್ಕಳು ಶಾಲೆಯಿಂದ ಹೊರಗಡೆ ಉಳಿದ್ದಾರೆ. ಆ ಮಕ್ಕಳೆಲ್ಲನೂ ಕೂಡ ನಿರ್ಗತಿಕ, ಮನೆಯಿಲ್ಲದಂತಹ ಮಕ್ಕಳು. ನಾವು ಯಾರು ಪರಿಶಿಷ್ಟ ಜಾತಿಯವರನ್ನು ಪತ್ತೆ ಮಾಡಬೇಕಾಗಿದೆ. ಈಗ ಈ ದೇಶದಲ್ಲಿ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದಂತಹ, ಕತ್ತಲೆಯಿಂದ ಬೆಳಕಿಗೆ ಕೊಂಡೊಯ್ದಂತಹ, ದಿನಮಾನಗಳಲ್ಲಿ ಮೌರ್ಯ ಸಾಮ್ರಾಜ್ಯವನ್ನ ಆಳಿದಂತಹ ಚಂದ್ರಗುಪ್ತ ಮೌರ್ಯ, ಅವರ ತಾಯಿ ಮುರ್ರಾ, ಮುರ್ರಾ ಮಾದಿಗ ಸಮಾಜದವಳು. ಚಂದ್ರಗುಪ್ತ ಮೌರ್ಯನ ತಂದೆ ಬಿಂದುಸಾರ, ಅವನ ಮಗ ಅಶೋಕ ಚಕ್ರವರ್ತಿ, ಸಾಮ್ರಾಟ್ ಅಶೋಕ ಚಕ್ರವರ್ತಿ. ಇಡೀ ಏಷ್ಯಾ ಖಂಡವನ್ನೇ ಆಳಿದಂತಹ ಅಶೋಕನ ಹೆಸರನ್ನ ಕೇಳಿದಂಥವ್ರು ಯಾರೂ ಕೂಡ ಇಲ್ಲ ಅನ್ನೋ ಮಾತನ್ನ ನಾನು ಈ ಸಂದರ್ಭ ಹೇಳ್ತಾ ಇದ್ದೇನೆ. ಇವರಿಷ್ಟೂ ಕೂಡ ಮಾದಿಗ ಸಮಾಜದವರು ಅನ್ನೋದನ್ನ ನೀವು ಗಮನದಲ್ಲಿ, ಹೃದಯದಲ್ಲಿ ಇಟ್ಕೋಬೇಕಾಗಿದೆ. ಇದು ನಾನು ಹೇಳಿದ್ದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಶೋಧನೆ ಮಾಡಿ ವಿಚಾರ ಮಾಡಿ ತೆಗೆದಿರುವಂಥದ್ದು, ಒರಿಜಿನಲ್ ಇತಿಹಾಸ ತೆಗೆದಿರುವಂಥ ವಿಚಾರ. ಹಾಗೇನೆ ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಗಪುರದಲ್ಲಿ ದೀಕ್ಷೆ ಪಡೆದಂತ ನಾಗಪುರ ಅಲ್ಲ, ನಾಗ ಜನರು ನೆಲೆಸಿರುವಂತಹ ನೆಲ. ನಾಗ ಜನರು, ನಾಗ ಅಂದ್ರೆ ಪಾಳಿ ಭಾಷೆಯಲ್ಲಿ ಆನೆ ಅಂತ ಅರ್ಥ. ಸಂಸ್ಕೃತದಲ್ಲಿ ಮಾತಂಗ ಅಂದ್ರೆ ಆನೆ ಅಂತ ಅರ್ಥ.
ಬೌದ್ಧ ಮಹಾಮುನಿ ನಾಗಜನದವನು. ಅದಕ್ಕೆ ಬಾಬಾ ಸಾಹೇಬರು ನಾಗಪುರವನ್ನ ದೀಕ್ಷಾ ಭೂಮಿಯಾಗಿ ಆಯ್ಕೆ ಮಾಡ್ಕೊಂಡ್ರು. ಇಂತಹ ಪವಿತ್ರವಾದಂತಹ ಮಾದಿಗ ಸಮಾಜ ಇವತ್ತು ಪರಮಾತ್ಮದ್ದೋಗಿದೆ. ಒಂದೊತ್ತು ಊಟ ಇಲ್ದಂಗೆ, ಕೂಳಿಲ್ದಂಗೆ, ಬಟ್ಟೆ ಇಲ್ದಂಗೆ ಬರ್ತದೆ. ಇದಕ್ಕೆ ನಾವೆಲ್ಲರೂ ಕೂಡ ಎಚ್ಚೆತ್ಕೋಬೇಕಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಅಂದ್ರೆ ಎರಡು ಹಂತಗಳನ್ನ ನಾವು ನೋಡಬೇಕಾಗಿದೆ. 2000 ವರ್ಷಗಳಿಂದ 100ಕ್ಕೆ 100 ಮೀಸಲಾತಿಯನ್ನ ಬಳಸಿಕೊಂಡಂತ ಬ್ರಾಹ್ಮಣ ಸಮಾಜ ಏನಿದೆ, 1950ರಿಂದ ಏನು ಮೀಸಲಾತಿ ಜಾರಿಯಾಗಿದೆ ಸಂವಿಧಾನದ ನಂತರ 101 ಜಾತಿಗಳಿಗೆ ಕರ್ನಾಟಕದಲ್ಲಿ ಮೀಸಲಾತಿಯನ್ನು ಕೊಡ ಮಾಡಿದ್ರು. ಅವತ್ತಿನಿಂದ ಇಂದುವರೆಗೂ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ಮೀಸಲಾತಿಯ ನಲ್ಲಿಯಲ್ಲಿ ಸೋರ್ತಕ್ಕಂಥ ಕೊನೆ ಹನಿ ಕೂಡ ತಲುಪ್ತಾ ಇಲ್ಲ ಅನ್ನೋ ಮಾತನ್ನ ನೀವು ರಟ್ಟೆಯಲ್ಲಿ ಸಿಟ್ಟನ್ನ, ಮನಸ್ಸಿನಲ್ಲಿ ವೇದನೆಯನ್ನ, ಕೋಪವನ್ನ ತುಂಬಿಸ್ಕೋಬೇಕಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದು ಒಳ ಮೀಸಲಾತಿ ಅಂದ್ರೆ ಮೀಸಲಾತಿಯನ್ನ ಸಂಪೂರ್ಣ ಬಳಸ್ಕೊಂಡಂತ ಸಮಾಜಗಳಿದಾವಲ್ಲ, ಆ ಸಮಾಜ ಮೀಸಲಾತಿಯನ್ನ ಸಿಂಹ ಪಾಲನ್ನ ಪಡಿತದ ಒಂದು ಸಮಾಜ. ಆದ್ರೆ ಸಿಂಹಕ್ಕೆ ಬಲಿಯಾದಂತ ಜಿಂಕೆಗಳೇನಿದ್ದಾವೆ, ಅಮಾಯಕ ಜಿಂಕೆಗಳು, ಆ ಜಿಂಕೆಗಳನ್ನ ಕೊಂದು ದಾಳಿಯನ್ನ ಮಾಡಿದಂತಹ ರೀತಿಯಲ್ಲಿ ಎಲ್ಲ ಮೀಸಲಾತಿಯನ್ನ ಕಬಳಿಸಿದಂತಹ ಸಮಾಜ ಇದೆಯಲ್ಲ, ಇದು ಕ್ರೂರ ಸಮಾಜದ ಕೋರೆ ಹಲ್ಲುಗಳನ್ನ ಇವತ್ತು ಮುರಿಬೇಕಾಗಿದೆ ನಾವು. ಈ ಮೀಸಲಾತಿಯನ್ನ ಬಳಸೋದಕ್ಕೆ ಸದಾಶಿವರವರು ಹೇಳ್ತಾರೆ, ರಾಜಕೀಯದಲ್ಲಿರ್ತಕ್ಕಂಥ ಬಲಿಷ್ಠ ತಿಮಿಂಗಲಗಳು, ಅಧಿಕಾರದಲ್ಲಿರ್ತಕ್ಕಂಥ ಆಯಾ ಜಾತಿಗಳು ಮೀಸಲಾತಿಯನ್ನ ಸಮಾಜಕ್ಕೆ ಕಿತ್ತು ಕೊಟ್ಟಿದ್ದಾರೆ. ಅದಕ್ಕೆ ಸದಾಶಿವರವ್ರ ಮೇಲೆ ಇವರು ಕೋಪ. ಈ ಮೀಸಲಾತಿಗೆ, ಒಳ ಮೀಸಲಾತಿ ವರ್ಗೀಕರಣದ ಹೋರಾಟಕ್ಕೆ 51 ವರ್ಷದ ಇತಿಹಾಸ ಇದೆ ಪಂಜಾಬಲ್ಲಿ. 1975ರಲ್ಲಿ 37 ಜಾತಿಗಳಿಗೆ ಮೀಸಲಾತಿಯನ್ನು ಕೊಡೋದಕ್ಕೆ ಹೋರಾಟವನ್ನು ಪಂಜಾಬಲ್ಲಿ ಮಾಡಿದ್ದಾರೆ. 2007ರಲ್ಲಿ ಬಿಹಾರದಲ್ಲಿ ನಡೆದಂತ ಮೀಸಲಾತಿ ಹೋರಾಟದನ್ನ ನೀವು ನೋಡಬೇಕು. ಅಲ್ಲಿರ್ತಕ್ಕಂಥ ತುಂಬಾ ಕೆಳ ಸಮಾಜ, ಕ್ಲೀನ್ ಮಾಡೋ ಸಮಾಜ. ಅದೇ ಕರ್ನಾಟಕದಲ್ಲಿ ನಗರಗಳನ್ನ ಸ್ವಚ್ಛ ಮಾಡುವಂತ ಪೌರ ಕಾರ್ಮಿಕರು, ಚಪ್ಪಲಿ ಚರ್ಮ ಕಾರ್ಮಿಕ ಮಾಡೋ ಅದ ಮಾಡುವಂತ ಸಮಾಜ, ಮಲವನ್ನ ತಲೆ ಮೇಲೆ ಹೊತ್ತಂತ ಸಮಾಜ, ಹಳ್ಳಿಗಳಲ್ಲಿ ಜೀತ ಮಾಡುವಂತ ಸಮಾಜ. ಈ ಸಮಾಜದಕ್ಕೆ ಮೀಸಲಾತಿಯನ್ನು ಕೊಡೋದಕ್ಕೆ ಅಡ್ಡಿ ಮಾಡ್ತೀರಿ ಅಂದ್ರೆ ನಿಮ್ಮ ಹೃದಯ ಎಂತ ಹೃದಯ ಹೀನ ಸಮಾಜ ನೀವು.
ನಾವು ಇಲ್ಲಿ ನಮ್ಮ ಕರಪತ್ರವನ್ನು ನೋಡಿ, 49 ಆದಿವಾಸಿ ಸಮಾಜ ಏನಿದೆ ಆ ಸಮಾಜಕ್ಕೆ ಒಂದಕ್ಕಿಂತ ಹೆಚ್ಚು ಮೀಸಲಾತಿಯನ್ನು ಕೊಡಿ ಅನ್ನೋ ಒತ್ತಾಯವನ್ನು ಕೂಡ ಮಾಡ್ತಾ ಇದೀವಿ. ಇದು ನಿಮ್ ಒಳ ಮೀಸಲಾತಿ ವರ್ಗೀಕರಣವನ್ನ ಬಾಬಾ ಸಾಹೇಬರ ಕಣ್ಣಿನಿಂದ, ಹೃದಯದಿಂದ ನೀವು ನೋಡ್ಬೇಕಾಗ್ತದೆ. ಜಾತಿ ವ್ಯವಸ್ಥೆಯಿಂದ ನೀವು ನೋಡ್ತಾ ಇದ್ದೀರಾ. ಏನೀಗ ರೇವಂತ್ ರೆಡ್ಡಿ ಅವರು ತೆಲಂಗಾಣದಲ್ಲಿ ಮೀಸಲಾತಿಯನ್ನು ಕೊಟ್ಟು ಬಿಲ್ಲನ್ನು ಪಾಸ್ ಮಾಡಿದ್ದಾರೆ. ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದಲ್ಲಿ ಒಳ ಮೀಸಲಾತಿ ವರ್ಗೀಕರಣವನ್ನ ಚಾಲನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಸುಪ್ರೀಂ ಕೋರ್ಟ್ 7 ಜನರ ನ್ಯಾಯಾಧೀಶರ ಪೀಠ, ಸಂವಿಧಾನದ ಪೀಠ ತೀರ್ಪನ್ನ ಕೊಟ್ಟು 7 ತಿಂಗಳು 19 ದಿನ ನಡೀತಾ ಇದೆ ಇವತ್ತಿಗೆ. ನಾಗಮೋಹನ್ ದಾಸ್ರವರಿಗೆ ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನ ಮಾಡಿ 2 ತಿಂಗಳನ್ನ ಗಡುವು ಕೊಟ್ರಿ. ಇದು 3 ತಿಂಗಳು 16 ದಿನ ಆಗಿದೆ ಇವತ್ತಿಗೆ. ಈಗ 4ನೇ ತಿಂಗಳಿಗೆ ಜಂಪ್ ಆಗ್ತಾ ಇದೆ. ನಿಮ್ಗೇನು ಬಾಯ ಸರ್ಕಾರದಾಗಿರೋದು, ನಿಮ್ದು ಏನಾದ್ರು ಬಚ್ಚಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಒಳ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಸಿದ್ದರಾಮಯ್ಯನವ್ರಿಗೆ ಮನಸ್ಸಿಲ್ಲ. ಸಿದ್ದರಾಮಯ್ಯನವರು ಡೋಂಗಿ ಸಮಾಜವಾದಿ, ಡೋಂಗಿ ರಾಜಕಾರಣಿ, ಮಾದಿಗ ಸಮಾಜದ ಮಹಾ ವಿರೋಧಿ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಜೊತೆ ಒಳಗೆ ಸಿದ್ದರಾಮಯ್ಯನವ್ರ ಜೊತೆಯಲ್ಲಿ ಸೇರಿರ್ತಕ್ಕಂಥ ಅಂಬೇಡ್ಕರ್ ವಾದ ಅಂತ ಹೇಳಂತ ಸಮಾಜ, ಅಂಬೇಡ್ಕರ್ ತತ್ವ ಅಂತ ಹೇಳಂತವ್ರು, ಅಂಬೇಡ್ಕರ್ ಫೋಟೋ ಹಾಕೊಂಡು ಅಂಬೇಡ್ಕರ್ ಮಾರ್ಗದಲ್ಲಿ ಹೋಗ್ದಾನೆ, ಅಂಬೇಡ್ಕರ್ ಸತ್ವ ಸಿದ್ಧಾಂತಗಳನ್ನು ಹೇಳ್ದಾನೆ, ಅಂಬೇಡ್ಕರ್ ಬುಕ್ಕುಗಳು ಇಟ್ಕೊಂಡು ಒಳ ಮೀಸಲಾತಿಗೆ ನೀವು ಬೆಂಬಲ ಕೊಡದಂತಹ ನೀವು ದ್ರೋಹಿಗಳಿದ್ದಾರಲ್ಲ, ನಿಮಗೆ ಧಿಕ್ಕಾರ ಇರಲಿ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಂದ್ರೆ ದಲಿತ ಚಳುವಳಿ, ದಲಿತ ಸಂಘರ್ಷ ಸಮಿತಿನಲ್ಲಿ 49 ವರ್ಷ ಹೋರಾಟವನ್ನ ಮಾಡಿದ್ದೆ ನಾನು. ನಾವು 4-5 ಅವರು ನಿದ್ದೆ ಮಾಡಿಲ್ಲ. ನಾವು ಇಡೀ ಕುಟುಂಬಗಳು, ಇಡೀ ಸಂಬಂಧಗಳು, ಇಡೀ ನಮ್ಮ ಜೊತೆಗಿರುವಂತ ಒಡನಾಡಿಗಳು ಹೋರಾಟಗಳನ್ನ ಮಾಡ್ಕೊಂಡ್ ಬಂದಿದ್ದೇವೆ. ಆದ್ರೆ ನೀವು ನಮ್ಮನ್ನ ಒಂದು ಮಾದಿಗ ಸಮಾಜ ಅಂತಾನೆ ಗುರುಸ್ತಾ ಇದ್ದೀರ ವಿನ ನಮ್ಮನ್ನ ಹೋರಾಟಗಾರರು ಅಂತ ಗುರುಸ್ತಾ ಇಲ್ಲ. ಯಾರು ಒಳ ಮೀಸಲಾತಿ ವರ್ಗೀಕರಣಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಅವ್ರ ಜಾತಿವಾದಿಗಳು ಅಂತ ಹೇಳ್ತೀರಾ, ಇವರು ಮಾನವತಾವಾದಿಗಳು ಅಂತ ಹೇಳೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಿ ಇಚ್ಛೆ ಪಡ್ತೇನೆ.
ಯಾರು ಒಳ ಮೀಸಲಾತಿಯ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಅನೇಕ ದಿಗ್ಗಜರಿದ್ದಾರಲ್ಲ, 30-35 ವರ್ಷದಿಂದ ಹೋರಾಟ ಮಾಡಿರುವಂತ ಜೀವಗಳು, ಹೋರಾಟಗಳು, ಮುಖಂಡರು ವೇದಿಕೆ ಮೇಲೆ ಕೂತಿದ್ದಾರೆ. ಇವ್ರು ಯಾವುದೇ ಪಕ್ಷಕ್ಕೆ, ಯಾವುದೇ ಆಸೆ ಅಮಿಷಗಳಿಗೆ ಒಳಪಟ್ಟವರಲ್ಲ. ಒಳ ಮೀಸಲಾತಿ ವರ್ಗೀಕರಣಕ್ಕೆ 15-16 ಜನ ಜೀವಗಳನ್ನ ಕಳ್ಕೊಂಡಿದ್ದಾರೆ. ಹುಬ್ಳಿಯಲ್ಲಿ 6 ಜನ ಒಂದೇ ಸಾರಿ ಅವರ ದೇಹ ಛಿದ್ರ ಛಿದ್ರ ಆಗಿ ಸತ್ತಿದ್ದಾರೆ. ಅವರ ನೋವು, ಅವರ ಅಕ್ರಂದನ, ಅವರಾದಂತ ಕುಟುಂಬಕ್ಕೆ ಅಕ್ರಂದನ ನಿಮ್ ಕುಟುಂಬಕ್ಕೆ ಇರಿಸ್ತದೆ ಅನ್ನೋ ಮಾತನ್ನ, ಇಡೀ ಶಾಪವನ್ನ ನಾವು ನಿಮಗೆ ಸಿದ್ದರಾಮಯ್ಯನವ್ರಿಗೆ ಹಾಕ್ಬೇಕಾಗ್ತದೆ. ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ್ರು ಅಂದ್ರೆ ನಮ್ಮ ದಲಿತ ಸಂಘಟನೆಯನ್ನ ಒಡೆದು ಒಂದು ಗುಂಪನ್ನ ಜೊತೆಗೆ ಇಟ್ಕೊಂತಾರೆ. ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ್ರು ಅಂದ್ರೆ ಒಳ ಮೀಸಲಾತಿ ವರ್ಗೀಕರಣದ ಒಂದು ಗುಂಪನ್ನ ತನ್ನ ಜೊತೆಗೆ ಇಟ್ಕೊಂತಾರೆ. ಅವರು ಬಾಯಿಯಿಂದ ಹೇಳಿಸ್ತಾರೆ ಅಂದ್ರೆ ಮಹಾತ್ಮ ಗಾಂಧಿಯ ನಂತರ ಅತ್ಯಂತ ಸಂಚುಗಾರ, ವಂಚುಗಾರ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಸಿದ್ದರಾಮಯ್ಯನವರಂತಹ ಒಳ ಮೀಸಲಾತಿಯ ಬಗ್ಗೆ ವಂಚನೆ, ನಯವಂಚಕತನ, ಅತ್ಯಂತ ಒಳೊಳಗೆ ನರಿಬುದ್ಧಿಯ ಹುನ್ನಾರ ನಡೆಸುವಂತಹ ಯಾರಾದರೂ ರಾಜಕಾರಣಿ ಇದ್ರೆ ಅದು ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಸಿದ್ದರಾಮಯ್ಯನವರು 2014ರಿಂದ, 13ರಿಂದ 18ರವರೆಗೂ ಕೂಡ ಸದಾಶಿವ ಆಯೋಗನ ತೆಗಿಲೇ ಇಲ್ಲ, ಅದ್ರ ಅಕ್ಸೆಪ್ಟ್ ಮಾಡಿಲ್ಲ, ರಿಜೆಕ್ಟ್ ಮಾಡಿಲ್ಲ. ಇದನ್ನ ನಾಗಮೋಹನ್ ದಾಸ್ ನಮ್ಗೆ ಹೇಳಿದ್ದು. ಅಕ್ಸೆಪ್ಟು ಆಗಿಲ್ಲ, ರಿಜೆಕ್ಟು ಆಗಿಲ್ಲ, ಕೋಲ್ಡೇಜ್ ಸ್ಟೋರಲ್ಲಿ ಇಟ್ಟಿದ್ದಾರೆ, ಅನಾಥವಾಗಿ ಸದಾಶಿವ ಆಯೋಗವನ್ನು ಇಟ್ಟಿದ್ದಾರೆ ಅಂತ ಹೇಳಿದಂಥ ನಾಗಮೋಹನ್ ದಾಸ್ರವರು, ಮುನಿಯಪ್ಪ ಸರು, ನಾನು, ಕೇಶವಮೂರ್ತಿಯವರು, ಭೀಮರಾಜ್ ಎಲ್ಲ ಹೋಗಿದ್ವಿ. ಅವರು ಮಾತುಗಳಲ್ಲಿ ಹೇಳಿದ್ರು, ನೋಡಿ ನನ್ನ ಮುಂದೆ 2001 ಜನಗಣತಿ ಸದಾಶಿವ ತಗೊಂಡಿದ್ದಾರೆ, ಅದರಲ್ಲಿ ಜಾತಿ ಗಣತಿ ಅಲ್ಲ, ಜನಗಣತಿ. ಮಾಧುಸ್ವಾಮಿ ವರ್ಗೀಕರಣ ಮಾಡ್ಬೇಕಾದ್ರೆ 2011ರ ಜಾತಿ ಗಣತಿ ತಾಂಡವ್ರೆ, ಜನಗಣತಿ ತಾಂಡವ್ರೆ, ಅದು ಜನಗಣತಿ ಅಷ್ಟೇ, ಜಾತಿ ಗಣತಿ ಇಲ್ಲ, ಅಂಕಿಅಂಶ ನನಗಿಲ್ಲ. ಸದಾಶಿವ ಆಯೋಗದಲ್ಲಿ ಅವರು ಸಮೀಕ್ಷೆ ಮನೆ ಮನೆಗೆ ತೆರಳಿ ಸಮೀಕ್ಷೆಯನ್ನ ಮಾಡಿದ್ದಾರೆ, ಅಧಿಕೃತ ಅಂಕಿ ಅಂಶಗಳಿದ್ದಾವೆ. ಸದಾಶಿವ ಆಯೋಗವನ್ನ ಕ್ಯಾಬಿನೆಟ್ ಇಟ್ಟು ಅಧಿಕೃತ ಮಾಡಿಸಿ ನನಗೆ ಕಳಿಸ್ಕೊಡಿ, ನಾನು 15 ದಿನದಲ್ಲಿ ಮೀಸಲಾತಿ ವರ್ಗೀಕರಣವನ್ನು ಮಾಡ್ತೇನೆ ಅನ್ನೋ ಮಾತನ್ನ ಸದಾಶಿವರವರು ನಮ್ಗೆ ಹೇಳಿದ್ರು. ಅಂದ್ರೆ ಸದಾಶಿವ ಆಯೋಗವನ್ನು ಸುಮ್ಮನೆ ಮಾಡಿ ಕಾಲಹರಣ ಮಾಡೋದಕ್ಕೆ, ವಿಳಂಬ ಮಾಡೋದಕ್ಕೆ, ಸಿದ್ದರಾಮಯ್ಯನವ್ರ ಅವಧಿಯನ್ನು ಮುಗಿಸಕ್ಕೋಸ್ಕರ ಇವರು ನಾಟಕವನ್ನ ಆಡ್ತಾ ಇದ್ದಾರೆ. ಇವ್ರು ಯಾವುದೇ ಕಳಕಳಿ ಇಲ್ಲ, ಕಾಳಜಿ ಇಲ್ಲ, ಜೊತೆಗೆ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಮನಸ್ಸಿಲ್ಲ. ಇವರು ನಾವು ಹೋರಾಟ ಒಂದ್ ಕಡೆ ಶುರು ಮಾಡಿದ್ರೆ ಇವರು ಒಂದ್ ಕಡೆ ಹೋರಾಟ ಹೆಂಗ್ ತಣ್ಣಗೆ ಮಾಡಬೇಕು ಅನ್ನೋದನ್ನ ಸಂಚನ್ನ ಮತ್ತೆ ಹುಡುಕಾಟವನ್ನ ಮಾಡ್ತಾರೆ. ಇದ್ರ ಬಗ್ಗೆ ಎಚ್ಚರ ಇರಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ಅತ್ಯಂತ ವಿನೀತವಾಗಿ ವಿನಮ್ರವಾಗಿ ಮನವಿ ಮಾಡಿ, ಇಲ್ಲಿರ್ತಕ್ಕಂಥ ವೇದಿಕೆ ಏನಿದೆ ನಮ್ಮದು ರಾಜಕೀಯೇತರ ವೇದಿಕೆ, ಯಾರೂ ಕೂಡ ಅನ್ಯತಾ ಭಾವಿಸಬಾರ್ದು ಮುಖಂಡರುಗಳು. ನೀವು ಕೂಡ ಎಲ್ಲನೂ ಕೂಡ ತುಂಬಾ ದೂರದ ಊರದಿಂದ ಎಲ್ಲ ಸಂಘಟನೆಯಿಂದ ಬಂದಿದ್ದೀರಿ. ಆದ್ರೆ ನಮ್ಮ ಹೋರಾಟ ನಿಲ್ಲಲ್ಲ, ನಮ್ಮ ಹೋರಾಟ ದಿಗಂತಕ್ಕೆ ಹೋಗ್ತದೆ. ಎಂತ ತ್ಯಾಗ ಬಲಿದಾನಕ್ಕೂ ಕೂಡ ನಾವು ಸಿದ್ಧರಾಗಿದ್ದೇವೆ. ದಲಿತ ಚಳವಳಿಯಲ್ಲಿ ಅಂಬೇಡ್ಕರ್ ವಾದ ತತ್ವ ಅಂತ ನಾವು ಹೋರಾಟವನ್ನ ಮಾಡಿ ಇವತ್ತು ಒಂದು ಇಡೀ ಒಂದು ಸಮಾಜವನ್ನ ಬೀದಿ ಪಾಲ್ ಮಾಡ್ತಾ ಇದ್ದಾರೆ. ಒಂದು ಸಮಾಜಕ್ಕೆ ಅನ್ನ ಆಹಾರ ಇಲ್ದಂಗೆ ತೊಂದರೆ ಮಾಡ್ತಾರೆ ಅಂದಾಗ ನಾವು ಸುಮ್ಮನೆ ಕೂರಕ್ಕಾಗಲ್ಲ. ಅದರಿಂದ ಮಾರ್ಷಲ್ ಮುನಿಯಪ್ಪರು ನಾವು ಬೀದಿಗೆ ಬಂದಿದ್ದೇವೆ. ಎಂತ ಸಂದರ್ಭ ಬಂದರೂ ಕೂಡ ನಿಮ್ ಜೊತೆಗೆ ನಮ್ಮ ಸಮಾಜಕ್ಕೋಸ್ಕರ ಹೋರಾಟ ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಹಾಗೇನೆ ಸಿದ್ದರಾಮಯ್ಯರಿಗೆ ಒಂದು ಮಾತನ್ನು ಹೇಳ್ತೀನಿ. ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನ ಜೊತೆಗಿರ್ತಕ್ಕಂಥ ಪಟೇಲಂ ಆ ಸಹಚರರು, ಅವ್ರಿಗೊಂದು ಮಾತನ್ನ ಹೇಳ್ತೀನಿ. ನೀವು 3 ತಿಂಗಳು ಪೋಸ್ಟ್ ಮಾಡಿಬಿಡಿ, 3 ತಿಂಗಳು ಸುಮ್ಮನೆ ಇದ್ಬಿಡಿ ಅಂತ ವರ್ಗೀಕರಣ ಹೇಳ್ತಾ ಇದ್ರಲ್ಲ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಓಟ್ ಹಾಕ್ಸ್ಕೊಳಕ್ಕೆ ಮಾಡ್ಲಿಲ್ಲ. ನೀವೇ ಮ್ಯಾನಿಫೆಸ್ಟೋನಲ್ಲಿ ಹಾಕೊಂಡ್ರಿ 2023 ಚುನಾವಣೆಯಲ್ಲಿ. ಈಗ ಸದಾಶಿವ ಆಯೋಗ ಅದ್ರಾಗ ಏನೂ ಇಲ್ಲ ಅಂತ ಮತ್ತೆ ಜಾರಿ ಮಾಡಿ ಅಂತ ಯಾಕೆ ಹಾಕೊಂಡ್ರಿ ನೀವು? ದತ್ತಾಂಶ ಅಂದ್ರೆ ಅಂಕಿಅಂಶ ಅಲ್ಲ, ಹಿಂದುಳಿದವರಿಲ್ಲದೆ ಹಿಂದುಳಿದವರು ಅಂತ. ನೀವು ದತ್ತಾಂಶದ ಹೆಸರಿನಲ್ಲಿ ರಾಜಕೀಯ ಮಾಡ್ತಾ ಇದ್ದೀರಾ, ನಮ್ಮೆಲ್ಲನೂ ಕೂಡ ವಂಚನೆ ಮಾಡ್ತಾ ಇದ್ದೀರಾ. ಆ ಕಾರಣದಿಂದ ಎಚ್ಚರ ಇರಲಿ ಮೈ ಮೇಲೆ. ಮುಂದಿನ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿನಲ್ಲಿ ಕಾಂಗ್ರೆಸ್ ಮುಕ್ತಗೊಳಿಸ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ. 2028ರ ಚುನಾವಣೆಯಲ್ಲಿ ನಮ್ಮ ಬೆಂಬಲ ಇಲ್ದನೆ, ನಮ್ಮ ಸಹನೆ ಇಲ್ದನೆ ನೀವು ವಿಧಾನಸೌಧದಲ್ಲಿ ಅಧಿಕಾರ ರಚಿಸಕ್ಕಾಗಲ್ಲ. ವಿಧಾನಸೌಧದಲ್ಲಿ ಅಧಿಕಾರವನ್ನು ಹಿಡಿಯಂತವ್ರು, ಸರ್ಕಾರ ರಚಿಸಂತವ್ರು ನಾವೇ ಅನ್ನೋ ಮಾತನ್ನು 2028 ಘಂಟಾಘೋಷವಾಗಿ ಈ ವೇದಿಕೆಯ ಮೂಲಕ ಹೇಳ್ತಾನೆ. ಇದಕ್ಕೋಸ್ಕರ ನಿಮ್ಮೆಲ್ಲರ ಬೆಂಬಲ ಸಹಕಾರ ಸಮಾಜದ ಇರಬೇಕಾಗ್ತದೆ. ಮೊದಲು ಒಳ ಮೀಸಲಾತಿ ವರ್ಗೀಕರಣಕ್ಕೆ ಎಲ್ಲರೂ ಸಜ್ಜಾಗಬೇಕು, ಹೋರಾಟ ಮಾಡಬೇಕು ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಇನ್ನು ಅನೇಕರು ಮಾತಾಡಬೇಕಾಗಿದೆ. ಜೈ ಭೀಮ್, ಜೈ ಭಾರತ್.